Hello, hello, good evening to all of you. After coming from walking, I feel afresh. That's why I want to upload another beautiful uh, video. According to me, it is uh, really good video. Okay. <clears throat> ಇದು ನಿಮಗೆ ಮದುವೆ ಆದ ಮೇಲೆ ಡೈವರ್ಸ್ ಹೇಗಾಗುತ್ತೆ, ಮದುವೆ ಆಗಬೇಕಾದ್ರೆ ಮುಂಚೆ ಅದನ್ನು ಹೇಗೆ ನೋಡಬಹುದು ಅನ್ನೋದನ್ನು ನಿಮಗೆ ಈಗ ತಿಳಿಸ್ ತಿಳಿಸ್ಲಿಕ್ಕಿದ್ದೇನೆ ಈಗ. ಓಕೆ, ಸೊ ಅದನ್ನು ಹೇಗೆ ತಿಳಿಸೋದು, ಕುಂಡಲಿ ಸಮೇತ ತಿಳಿಸುವ ಅಂತ ಯೋಚನೆ ಮಾಡ್ತಾ ಇದ್ದೇನೆ. ಫಸ್ಟ್ ಆಫ್ ಆಲ್ ಈಗ ಡೊನಾಲ್ಡ್ ಟ್ರಂಪ್ನ ಹಾರೋಸ್ಕೋಪನ್ನು ನೋಡೋಣ. ಸಿ, ಇದು ಮೈಕ್ ನಿಲ್ಲೋದಿಲ್ಲ. ಡೊನಾಲ್ಡ್ ಟ್ರಂಪನ ಹಾರೋಸ್ಕೋಪ್ ಇಲ್ಲಿ ಕೊಟ್ಟಿದ್ದೇನೆ. ಯಾವುದು? ಲಗ್ನ ಸಿಂಹಲಗ್ನ, ಲಗ್ನದಲ್ಲೇ ಮಂಗಲ್, ಎರಡನೇ ಮನೆಯಲ್ಲಿ ಗುರು, ಶತ್ರುವಿನ ಮನೆಯಲ್ಲಿ ವಕ್ರಿ ಗುರು. ಇವನಿಗೆ ತನಗೆ ಎಲ್ಲ ಗೊತ್ತಿದೆ ಅಂತ ಅಹಂಕಾರ ಉಂಟು. ಆಮೇಲೆ ಮೂರನೇ ಮನೆಯಲ್ಲಿ ಚಂದ್ರಕೇತು, ಹಾಗೆ ಹತ್ತನೇ ಮನೆಯಲ್ಲಿ ರಾಹು ಸೂರ್ಯ ವಿರಹಣಸ್ಥ, ಅಥಾರಿಟಿ ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಗ್ರಹಣ ಹಿಡಿದ ಹಾಗೆ. ಬುಧ ಲಾಭದಲ್ಲಿ ಸಿಕ್ಕಾಪಟ್ಟೆ ಹಣ, ಐಶ್ವರ್ಯ. ಶನಿ ಶುಕ್ರ ಹನ್ನೆರಡು ಮನೆ. ಈಗ ನವಾಂಶದಲ್ಲಿ ಕನ್ಯಾ ಲಗ್ನ, ಲಗ್ನದಲ್ಲೇ ಸೂರ್ಯ ಮತ್ತು ರಾಹು, ಶುಕ್ರ ಶನಿ ಲಾಭದಲ್ಲಿ, ಗುರು ಹನ್ನೆರಡನೇ ಮನೆಯಲ್ಲಿ, ಬುಧ ಆರನೇ ಮನೆಯಲ್ಲಿ, ಮೂನ್ ಅಂಡ್ ಕೇತು ಸಪ್ತಮದಲ್ಲಿ, ಮಂಗಲ್ ಭಾಗ್ಯದಲ್ಲಿ. ನಾವು ನವಾಂಶವನ್ನು ಹೇಗೆ ನೋಡಬೇಕು ಅಂತ ಹೇಳಿದರೆ ಒಂಬತ್ತು ಭಾಗಗಳು, ಅಂದರೆ ಭಾಗ್ಯ, ಇದು ಭಾಗ್ಯದ ಒಂದು ಡಿವಿಷನಲ್ ಚಾರ್ಟ್ ಅಂತ. ಒಂಬತ್ತು ಡಿವಿಷನ್ ಮಾಡಿ ನವ ಅಂಶ ಮೂರು ಡಿಗ್ರಿ ಇಪ್ಪತ್ತು ನಿಮಿಷ. ಅದನ್ನು ನಿಮಗೆ ನಾನು ನೀಟಾಗಿ ಹೇಳಿದ್ದೇನೆ. P one, P two, P three, P four, P five, P six, P seven, P eight, P nine. Okay, ಅದು ನಿಮಗೆ ಈಗ ಗೊತ್ತಿದೆ ಕುಂಡಲಿಯನ್ನು ನೋಡಿದ ತಕ್ಷಣ ನವಾಂಶವನ್ನು ಹೇಗೆ ಹಾಕುವುದು ಅಂತ. ಈಗ ನಾನು ನೋಡುವುದು ನಿಮಗೆ ಹೇಳಿಕೊಡುವುದು ಹೇಗೆ ಅಂದರೆ, ಈ ನವಾಂಶ ಲಗ್ನವನ್ನು ನಾನು ಹಿಂದಕ್ಕೆ ಹಾಕ್ತೇನೆ. ಎಲ್ಲಿ? ಇಲ್ಲಿ ಇದು ಸಿಂಹ ಲಗ್ನ ಅಲ್ವಾ, ಇದು ಕನ್ಯಾ ಲಗ್ನಾಂಶ ಇದೆ. ಕನ್ಯಾ ಲಗ್ನಾಂಶವನ್ನು ಮತ್ತೆ ಹಿಂದಕ್ಕೆ ಹಾಕಿ ಸಿಂಹ ಲಗ್ನಕ್ಕೆ ತರ್ತೇನೆ. ಹೇಗೆ ತರುವುದು ಅಂತ ಕೇಳಿದರೆ, ಈಗ ನೋಡಿ, ಇದು ಆ ಡೊನಾಲ್ಡ್ ಟ್ರಂಪ್ ಅಂತ ಇದೆ ಇಲ್ಲಿ. ಇಲ್ಲಿ ನೋಡಿ, ನವಾಂಶದಲ್ಲಿ ನೀವು ನಿಮ್ಮ ಲೇಟೆಸ್ಟ್ ವರ್ಷನ್ನು ಹಾಕಿದರೆ ನಿಮಗೆ ಬರ್ಬೋದು. ನಂದು ಹೆಚ್ಚು ನಿಮಿಷ ಹಳದಿರುವುದು ಇದೆಯೇನೋ ಗೊತ್ತಿಲ್ಲ, ಆದರೂ ಕೂಡ ನಾನು ಅದನ್ನು ಹಾಕಿ ನೋಡಿದ್ದೇನೆ. ಅಲ್ಲಿ ಡೈರೆಕ್ಟಾಗಿ ಎಲ್ಲೇ ಇರಲಿ ನಿಮಗೆ, ಈಗ ಸಪೋಸ್ ನಂದು ಮಿಥುನ ಲಗ್ನ ಆದರೆ ನವಾಂಶದಲ್ಲಿ ಮಿಥುನದಲ್ಲಿ ಕರ್ಸರ್ ಇಟ್ಟು ಪಾಯಿಂಟರ್ ಇಟ್ಟು ರೈಟ್ ಮೌಸ್ ಕ್ಲಿಕ್ ಮಾಡಿ ಇಲ್ಲಿ change birth time to move move ಅಂತಿದೆ ಇಲ್ಲಿ. ಅಲ್ಲಿ ಲೇಟೆಸ್ಟ್ ಇದರಲ್ಲಿ ಅಲ್ಲಿಗೆ ಲಗ್ನವನ್ನು ಮಾಡ್ಬೋದು. ಇಲ್ಲಿ ನಾನೇನು ಮಾಡ್ತೇನೆ ಅಂದರೆ, ಈಗ ಇವನ್ನ ಇದರಲ್ಲಿ ನಾನು ಪ್ರೀವಿಯಸ್ ಇಲ್ಲಿ ನೋಡಿ ಇಲ್ಲಿ ಇಟ್ಕೊಳ್ತೇನೆ. ಪ್ರೀವಿಯಸ್ ಲಗ್ನಾಂಶ ನೋಡಿ, ಪ್ರೀವಿಯಸ್ ಸೈನ್ ನೋಡಿ ಬಂತು, ಲಗ್ನ ಸಿಂಹಕ್ಕೆ ಬಂತು. ನನಗೆ ಬೇಕಾದ ಅದೇ. ಈಗ ಸಿಂಹ ಲಗ್ನದಿಂದ ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆಯಲ್ಲಿ ಗ್ರಹಗಳಿದ್ದಾವೋ ಅಂತ ನೀವು ನೋಡಬೇಕು. ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಆರನೇ ಮನೆಯಲ್ಲಿ ಗ್ರಹಗಳಿದ್ದರೆ ನಿಮಗೆ ಸಾಲ, ಶೂಲ ಹಾಗೂ ಶತ್ರು ಅಂತ, ಋಣ, ರಿಪು ಹಾಗೂ ಡಿಸೀಸ್, ಕಾಯಿಲೆ, ಕಾರಕತ್ವಗಳು, ಸಿಗ್ನಿಫಿಕೇಶನ್ಸ್ ಒಂದು ರೀತಿಯಲ್ಲಿ ವ್ಯತಿರಿಕ್ತವಾಗ್ತದೆ ಅಂತೇಳಿ. ಇದು ಪ್ರಾಬ್ಲಮ್ಸ್ ಕೊಟ್ಟರೂ ಕೂಡ ಇದು ಇದನ್ನು ನಾವು ಸಾಲ್ವ್ ಮಾಡ್ಬೋದು ಅಂತ ಒಂದು ಕಷ್ಟ ಬರಲಿಕ್ಕಿಲ್ಲ. ಅದೇ ಎಂಟನೇ ಮನೆ ಪ್ರಾಬ್ಲಮ್ಸ್ ಏನಾದರೂ ಬಂದರೆ, ಏಯ್ತ್ ಹೌಸು, ಅದು ಬಹಳ ಕಷ್ಟ. ಅದು ಕೆಲವು ಬಾರಿ ಪರ್ಮನೆಂಟ್ ಪ್ರಾಬ್ಲಮ್ಸ್ ಕೊಟ್ಬಿಡ್ತದೆ. ಇಲ್ಲಿ ಶನಿ ಇದ್ದ ಅಂತ ಇಟ್ಕೊಳ್ಳಿ, ಶನಿ ಇದ್ದರಲ್ಲಿ ಕೆಲವು ಬಾರಿ ಇಂಪಾರ್ಟೆಂಟ್ ಮನೆಯಲ್ಲಿ ಇದ್ದು ಇಂಪಾರ್ಟೆಂಟ್ ಗ್ರಹಗಳಿದ್ದರೆ ಅವನು ಜಾತಕವನ್ನು ಇಂಪಾರ್ಟೆಂಟ್ ಆಗಲಿಕ್ಕೆ ಸಾಧ್ಯತೆ ಉಂಟು. ನೋಡಿ ಎಂಥ ಒಂದು ಎಂಟನೇ ಮನೆ ಅಂದರೆ ಲಾಂಗ್ ಟರ್ಮ್ ಡಿಸೀಸ್, ಸಪೋಸ್ ಇಲ್ಲಿ ಮರ್ಕ್ಯುರಿ ಶನಿ ಇದ್ದಾನೆ, ಮರ್ಕ್ಯುರಿ ಚೈಲ್ಡಿಶ್, ಬಾಲ್ಯಾಪದಿಂದಲೂ ಅವನಿಗೆ ಕಾಯಿಲೆ ಬಂದಿರಲು ಸಾಧ್ಯ. ಹಾಗೆ ಒಂದೊಂದು ಇದು ಯಾವ ಗ್ರಹಗಳು ಇದ್ದರೆ ಏನಾಗ್ತದೆ. ಓಕೆ, ಸೂರ್ಯ ಆರನೇ ಮನೆಯಲ್ಲಿದ್ದರೆ ಗೌರ್ಮೆಂಟಿನಿಂದ ಕಾಟ, ಅಥಾರಿಟಿಯಲ್ಲಿ ಏನಾದರೂ ಹೆಚ್ಚು ಕಡಿಮೆ, ತಂದೆಗೆ ಅವರಿಗೂ ಆಗುವುದಿಲ್ಲ, ತಂದೆಯಿಂದ ತೊಂದರೆ, ತಂದೆ ಕಾಯಿಲೆಯಿಂದ ಬೀಳ್ಬೋದು. ಸನ್. ಅದೇ ಮೂನ್ ಇದ್ದರೆ ಆರನೇ ಮನೆಯಲ್ಲಿ, ಇದು ನೋಡಿ ಸ್ಪೌಸಿಗೆ ಸಂಬಂಧಪಟ್ಟದ್ದು, ಸ್ಪೌಸಿನಿಂದಾಗಿ ಪ್ರಾಬ್ಲಮ್ ಬರುತ್ತದೆ. ಈಗ ಮರ್ಕ್ಯುರಿ ಸಪೋಸ್ ಸೂರ್ಯ ಮರ್ಕ್ಯುರಿ ಇಲ್ಲಿ ಮರ್ಕ್ಯುರಿ ಇದ್ದಾನೆ ಅಂತ ಇಟ್ಕೊಳ್ಳಿ. ಸೊ ಮರ್ಕ್ಯುರಿ ಇದ್ದರೆ ಬಾಲ್ಯಾಪಿಂದ ಯಂಗರ್ ಬ್ರದರ್, ಸ್ಪೌಸಿನ ಯಂಗರ್ ಬ್ರದರ್ನಿಂದ ತೊಂದರೆ ಆದೀತು. ಓಕೆ, ಹನ್ನೆರಡನೇ ಮನೆಯಲ್ಲಿ ಶುಕ್ರ ಇದ್ದಾನೆ. ಇಲ್ಲಿ ಇಲ್ಲಿ ಶುಕ್ರ ಕಳತ್ರಕಾರಕ ಶುಕ್ರ. ಸೊ ಡೊನಾಲ್ಡ್ ಟ್ರಂಪಿಗೆ ಹೆಂಡತಿಯಿಂದಲೇ ಕಷ್ಟ, ನಷ್ಟ. ಶನಿ ಕೂಡ ಇದ್ದಾನೆ. ಶನಿ ಹೆವಿ ಎಕ್ಸ್ಪೆಂಡಿಚರ್. ಶನಿ ಯಾರು? ಸಪ್ತಮಾಧಿಪತಿ ಶನಿ. ಅಂದ್ರೆ ಅವನು ಕೂಡ ಸ್ಪೌಸ್, ಅಂದರೆ ಇವನಿಗೆ ಹೆಂಡತಿಯ ಕಾಟಗಳೇ ಜಾಸ್ತಿ ಅಂತ ಹೇಳ್ಬೋದು ನಾವು. ಇನ್ಫ್ಯಾಕ್ಟ್ ಡೊನಾಲ್ಡ್ ಟ್ರಂಪಿನ ಜಾತಕವನ್ನು ನೀವು ನೋಡಿದರೆ, ಅಲ್ಲ ಅವನ ಜೀವನ ಪರಿ ಒಂದು ಚರಿತ್ರೆ ನೋಡಿದರೆ I think ಅವನಿಗೆ ಮೂರು ಮದುವೆ ಆಗಿದೆ ಅಂತೇಳಿ. Okay, but is a ex president of America, no doubt is a very well capable of. ನನಗೆ ಅವನ ಪರ್ಸನಾಲಿಟಿ ನೋಡಿದರೆ ಭಾಳ ಖುಷಿ ಆಗ್ತದೆ. ಓಕೆ, ಸೊ ಒಂದೊಂದು ಒಂದೊಂದು ರೀತಿಯಲ್ಲಿ. ಈಗ ನಾನು ಇನ್ನೊಂದು ಜಾತಕವನ್ನು ಬೇಕಾದರೆ ನಿಮಗೆ ತೋರಿಸ್ಬಲ್ಲೆ. ಇದು ಇದು ಒಂದು ನೋಡಿ, ನವಾಂಶ ಎಲ್ಲಿದೆ ಇಲ್ಲಿ ಹಾಕಿದ್ದೇನೆ ನೋಡಿ. ಇದನ್ನು ತಿದ್ದುಪಡಿ ಮೊದಲೇ ಕುಂಡಲಿಯಲ್ಲಿ ಇದು. ಈಗ ಇದರಲ್ಲಿ ಏನಾಗಿದೆ, ನವಾಂಶದ ಆರನೇ ಮನೆಯಲ್ಲಿ ಏನಾರು ಇದೆಯಾ? ಇಲ್ಲ. ಎಂಟನೇ ಮನೆಯಲ್ಲಿ ಶನಿ ಮತ್ತು ಗುರು. ಈ ಶನಿ ಗುರು ಇದ್ರೆ ಏನಾಗುತ್ತೆ ಅಂದರೆ ಇವರಿಗೆ ಏನೇ ತೊಂದರೆ, ಅನ್ಸಾಲ್ವೇಬಲ್ ತೊಂದರೆ ಬಂದರೂ ಕೂಡ ಗುರುವಿನ ಗುರುವಿನಿಂದಾಗಿ ಅದು ಕ್ಯೂರ್ ಆಗಲಿಕ್ಕೆ ಸಾಧ್ಯತೆ ಉಂಟು. ಇದು ಮದುವೆ ಆಗಬೇಕಾದ್ರೆ ಮುಂಚೆನೇ ನಾನು ಹೇಳ್ತಾ ಇದ್ದೇನೆ. ಸೂರ್ಯ ಹನ್ನೆರಡನೇ ಮನೆ ಅಂದರೆ ಹೆಂಡತಿಯಿಂದಾಗಿ ಪಾಶ್ಚಿಮಾತ್ಯಕ್ಕೆ ತೆರಳಲು ಸಾಧ್ಯ ಅಂತ. ಓಕೆ, ಸೊ ಇನ್ನು ನವಾಂಶದಲ್ಲಿ ನೀವು ಇನ್ನು ನೋಡಬೇಕಾದ್ದು ಏನಂದರೆ, ಈಗ ಇಲ್ಲಿ ಇದು ಯಾರ್ದು ಯಾವುದು ಯಾರ್ದೇ ಇರ್ಬೋದು. ಸೊ ಈಗ ಇಲ್ಲಿ ನೋಡಿ, ಮಕರ ಲಗ್ನ ಹೌದಾ? ಮಕರ ಲಗ್ನದ ಹುಡುಗ. ಮಕರ ಲಗ್ನದ ಹುಡುಗನಿಗೆ ಇಲ್ಲಿ ಏನಾಗಿದೆ, ಈ ಲಗ್ನಾಂಶವನ್ನು ನವಾಂಶವನ್ನು ಮಕರ ಲಗ್ನಕ್ಕೆ ತಂದಿದ್ದೇನೆ. ಮಕರ ಲಗ್ನದಿಂದ ನೋಡಿ ಆರನೇ ಮನೆ ರಾಹುವತ್ತು ಶನಿ ಅಂತ ಹೇಳಿದ್ದಾರೆ. ರಾಹುವತ್ತು ಶನಿ ಅಂದರೆ ಎಲ್ಲಿ ಶನಿ ಇಂಪಾರ್ಟೆಂಟ್, ರಾಹು ಕೂಡ ಶನಿ ಅಂದರೆ ರಾಹು ರಾಹುವನ್ನು ಅದೇ ರೀತಿ ತಗೊಳ್ಬೋದು. ಇದು ಈ ಮನೆ ಯಾರ್ದು? ಬುಧಂದು. ಬುಧ ಕೂಡ ಇಂಪಾರ್ಟೆಂಟ್. ಅಂದರೆ ಈ ವ್ಯಕ್ತಿ ಶನಿ ಇರೋದ್ರಿಂದ ಒಂದು ರೀತಿಯಲ್ಲಿ ಲಾಂಗ್ ಟರ್ಮು ಡಿಸೀಸ್ ಇಂದಾಗಿ ನರಳುತ್ತಾ ಇರ್ಬೋದು ಅಂತೇಳಿ. ಅಂದರೆ ಈ ಹುಡುಗ ಪಾಪ ಆ ಒಂದು ಕಾರಣದಿಂದಾಗಿ ಅವನಿಗೆ ಮದುವೆ ಡೈವರ್ಸ್ ಆಗಿರಬಹುದು, ಆಗಿರಲು ಸಾಧ್ಯ, ಆಗಲಿಕ್ಕೆ ಸಾಧ್ಯ, ಮದುವೆ ಆಗದೇ ಇದ್ದರೆ ಆಗಲಿಕ್ಕೆ ಸಾಧ್ಯ ಅಂತೇಳಿ ಹೇಳ್ಬೋದು. ಓಕೆ, ಯಾವುದೇ ಒಂದು ಜಾತಕ ತಗೊಳ್ಳಿ, ನೀವೇನು ತೊಂದರೆ ಇಲ್ಲ. ಈಗ ಒಂದು ಕೆಲವು ಬಾರಿ ನೋಡಿದ ತಕ್ಷಣ ನಿಮಗೆ ನೋಡಿ, ಇದು ನೋಡಿದ ತಕ್ಷಣ ಏನಾಗುತ್ತೆ ನೋಡಿ, ಇದು ಪಂಚಮದಲ್ಲಿ ಶುಕ್ರ ಬುಧ, ಹನ್ನೊಂದನೇ ಮನೆಯಲ್ಲಿ ಗುರು, ಓಕೆ, ಹನ್ನೆರಡನೇ ಮನೆಯಲ್ಲಿ ಉಚ್ಚ ಚಂದ್ರ, ಇದೆಲ್ಲ ಒಳ್ಳೆ ಕ್ವಾಲಿಟಿ. ಈಗ ಲಗ್ನ ನೋಡಿ, ಇದು ಕುಂಭ ಲಗ್ನ. ಲಗ್ನವನ್ನು ನಾವು ಟ್ವಿಸ್ಟ್ ಮಾಡಿ ಇಲ್ಲಿಗೆ ತರ್ತೇನೆ, ಆವಾಗ ನೀವು ನೋಡ್ಬೋದು. ಇಲ್ಲಿ ನೋಡಿ, ಲಗ್ನವನ್ನು ನಾನೀಗ ಮೂವ್ ಮಾಡ್ತೇನೆ. Next sign, again next sign, again next sign, again next sign. ನೋಡಿ, ಕುಂಭಕ್ಕೆ ಬಂತ. ಕುಂಭದಿಂದ ಆರನೇ ಮನೆಯಲ್ಲಿ ಯಾರಿದ್ದಾರೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಬೃಹಸ್ಪತಿ ಇದ್ದಾನೆ. ಓಕೆ, ಬೃಹಸ್ಪತಿ ಇದ್ದರೆ ಅವರಿಗೆ ಯಾವ ರೀತಿಯ ಒಂದು ಯಾವುದು ಮಕ್ಕಳಿಗೆ ಎಜುಕೇಷನಲ್ಲಿ ಪ್ರಾಬ್ಲಮ್ ಆಗಲಿಕ್ಕೆ ಸಾಧ್ಯತೆ ಉಂಟು. ಆಮೇಲೆ ಮಕ್ಕಳಿಗೆ ಬುದ್ಧಿವಂತಿಕೆಯಲ್ಲಿ ಕೂಡ ಸ್ವಲ್ಪ ಮಟ್ಟಿಗೆ ತೊಂದರೆ ಆಗಲಿಕ್ಕೆ ಸಾಧ್ಯತೆ ಉಂಟು. ಯಾಕಂದರೆ ಶು Guru for wisdom, Guru for education.
ಸಂತೋಷದಲ್ಲಿ ಕೂಡ ಅವರಿಗೆ ಸ್ವಲ್ಪ ಏರುಪೇರು ಆಗುವಂಥ ಸಾಧ್ಯತೆ ಉಂಟು ಬೃಹಸ್ಪತಿ. ಓಕೆ, ಸೊ ಹನ್ನೆರಡನೇ ಮನೆಯಲ್ಲಿ ಚಂದ್ರ ಮತ್ತು ಮಂಗಲ್. ಸೊ ಇವರಿಗೆ ಫಾರಿನ್ ಅಥವಾ ಫಾರಿನ್ ಲ್ಯಾಂಡಿನಲ್ಲಿ ಖರ್ಚುಗಳು ಸಾಧ್ಯತೆ ಆಗಲು ಸಾಧ್ಯತೆ. ಇದು ನಂದೇ ಜಾತಕ ನಿಮಗೆ ಹೇಳ್ತಾ ಇದ್ದೇನೆ. ಓಕೆ, ನಂದೇ ಜಾತಕವನ್ನು ನಿಮಗೆ ಹೇಳ್ತಾ ಇದ್ದೇನೆ. ಸೊ ಈ ರೀತಿಯ ನೋಡಿ, ಬೇರೆ ಯಾವ ತೊಂದರೆಯೂ ಇಲ್ಲ. Okay, so this is how you have to analyse any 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 horoscope you can take. So ಇದು ನೋಡಿ, ಇದೀಗ ಮೇಷ ಲಗ್ನ, ಮೇಷ ಲಗ್ನ ಇಲ್ಲಿ ಕಟಕ ಲಗ್ನಾಂಶ. ಇದನ್ನು ನಾನು ಮತ್ತೆ ಹಿಂದಕ್ಕೆ ತಗೊಳ್ತೇನೆ ಪ್ರೀವಿಯಸ್ ಸೈನಿಗೆ. ನೀವು ನೋಡ್ತಾ ಇರಿ, ಪ್ರೀವಿಯಸ್ ಸೈನ್ ಮಿಥುನ ಬಂತು, ಮೇಷಕ್ಕೆ ಹೋಗ್ಬೇಕು ನಾನು. ಪ್ರೀವಿಯಸ್ ಸೈನ್ ಅಗೇನ್ ವೃಷಭಕ್ಕೆ ಬಂತು, ಅಗೇನ್ ಪ್ರೀವಿಯಸ್ ಸೈನ್. ಈ ಹುಡುಗನಿಗೆ ಇನ್ನೂ ಮದುವೆ ಆಗಿಲ್ಲ, ಆದರೆ ಮದುವೆ ಆಗಬೇಕಾದ್ರೆ ಮುಂಚೆ ನಾವು ನೋಡ್ಬೋದು. ಈಗ ಲಗ್ನ ನೋಡಿ ತಂದಿದ್ದೇನೆ, ಮೇಷಕ್ಕೆ ತಂದಿದ್ದೇನೆ, ಹೌದಾ? ಎರಡು ಇದು ರಾಶಿ ಕುಂಡಲಿ ಅಥವಾ ಲಗ್ನ ಕುಂಡಲಿ, ಮೇಷ ಲಗ್ನ, ಮೇಷ ಲಗ್ನಾಂಶ ತಂದದ್ದು ನಾನು. ಇಲ್ಲಿಂದ ಆರನೇ ಮನೆ ಏನಿದೆಯಾ? ಏನು ಒಂದು ಎರಡು ಮೂರು ನಾಲ್ಕು ಐದು ಆರು, ನಥಿಂಗ್. ಏಳು, ಎಂಟನೇ ಮನೆಯಲ್ಲಿ ರಾಹು ಇದ್ದಾನೆ. ಓಕೆ, ಎಂಟನೇ ಮನೆಯಲ್ಲಿ ರಾಹು ಸ್ವಲ್ಪ ಅನಿರೀಕ್ಷಿತ ತೊಂದರೆಗಳು ಬರಲಿಕ್ಕೆ ಸಾಧ್ಯತೆ ಉಂಟು, ಅನಿರೀಕ್ಷಿತ. ಓಕೆ, ಮಂಗಲ್ ಮಂಗಲ್ ಮತ್ತು ಶನಿ ಒಟ್ಟಿಗೆ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ತೊಂದರೆ ಬರಲು ಸಾಧ್ಯತೆ ಉಂಟು ವಿನ ಅದು ಅಷ್ಟೊಂದು ಕಂಟಕವಲ್ಲ. ಓಕೆ, ಹನ್ನೆರಡನೇ ಮನೆ ಖಾಲಿ, ಎಂಟನೇ ಮನೆಯಲ್ಲಿ ರಾಹು, ರಾಹು ಅಂದರೆ ಶನಿ ಇದ್ದಾಗೆ. ಸೊ ಒಂದು ರೀತಿಯಲ್ಲಿ ತೊಂದರೆ ಬಂದರೂ ಕೂಡ ಸ್ವಲ್ಪ ಮಟ್ಟಿಗೆ ಅದು ಸಾಲ್ವ್ ಮಾಡಲಿಕ್ಕೆ ಆಗದೆ ಆಗದೇ ಇರುವಂಥ ತೊಂದರೆ ಬರಲಿಕ್ಕೆ ಸಾಧ್ಯತೆ ಇದೆ. ಓಕೆ, ಇನ್ನೊಂದು ಕುಂಡಲಿಯನ್ನು ಬೇಕಾದರೆ ನಿಮಗೆ ತೋರಿಸ್ತೇನೆ, ನೋಡುವ. ಓಕೆ, ನೋಡಿ, ಇದು ವೃಷಭ ಲಗ್ನದ ಹೊರಸ್ಕೋಪು. ಆದರೆ ಇಲ್ಲಿ ಲಗ್ನಾಂಶ ಯಾವುದಿದೆ? ಕಟಕ ಇದೆ. ಇದನ್ನು ಹಿಂದಕ್ಕೆ ಹಾಕ್ತಾನೆ ನೋಡಿ, ಪ್ರೀವಿಯಸ್ ಸೈನ್. ಆಮೇಲೆ ಇನ್ನೊಂದು ಸೈನ್ ಹಿಂದಕ್ಕೆ ಹಾಕ್ತಾನೆ, ಪ್ರೀವಿಯಸ್ ಸೈನ್. ಇಲ್ಲಿ ನೋಡಿ, ಈಗ ವೃಷಭ ಲಗ್ನ, ವೃಷಭ ಲಗ್ನಾಂಶಕ್ಕೆ ಮಾಡಿದ್ದೇನೆ. ಆರನೇ ಮನೆ ಯಾರು ಇದ್ದಾರಾ? ಯಾರೂ ಇಲ್ಲ. ಎಂಟನೇ ಮನೆಯಲ್ಲಿ ಯಾರಿದ್ದಾರೆ? ಸೂರ್ಯ ಇದ್ದಾನೆ ನೋಡಿ. ಸೂರ್ಯ ಇದ್ದರೆ ಏನಾಗುತ್ತೆ ಅಂದರೆ ಇವರಿಗೆ ಅಥಾರಿಟಿ, ತಂದೆಯಿಂದ ಇವರಿಗೆ ತೊಂದರೆ ಆಗಬಹುದು ಅಷ್ಟೇ ವಿನ ಅಥಾರಿಟೇಟಿವ್ ಪ್ರಾಬ್ಲಮ್ ಅಂದರೆ ಇವರ ಸ್ಪೌಸು ಸ್ವಲ್ಪ ಮಟ್ಟಿಗೆ ಅಥಾರಿಟೇಟಿವ್ ಆಗಿರಲಿಕ್ಕೆ ಸಾಧ್ಯತೆ ಇದೆ. ಬೃಹಸ್ಪತಿ ಹನ್ನೆರಡನೇ ಮನೆಯಲ್ಲಿ ಇವು ಏನು ತೊಂದರೆ ಇಲ್ಲ. ಬೃಹಸ್ಪತಿ ಹನ್ನೆರಡನೇ ಮನೆಯಲ್ಲಿ ಒಳ್ಳೆಯದಕ್ಕಾಗಿ ಸ್ಪೌಸ್ ಖರ್ಚು ಮಾಡಲಿಕ್ಕೆ ಇದ್ದಾರೆ. ಸೊ ಇವರಿಗೆ ಲಾಂಗ್ ಲೀವ್, ಇವರು ಏನು ತೊಂದರೆ ಇಲ್ಲ. Okay, so this is how this ಈ June twenty three nineteen thirty five ಜಾತಕ ಇದು. ಇವತ್ತಿಗೆ ಇದ್ದಾರೆ ಅವರು. ಸೊ ನಾನು ಇವರು ನನ್ನ ಗುರು, ಆ್ಯಕ್ಚುಲಿ ಒಂದು ರೀತಿಯಲ್ಲಿ ಗುರು ಅಂತ ಹೇಳ್ಬೋದು. ಓಕೆ, ಸೊ ಈ ರೀತಿಯಾಗಿ ನೀವು ಮಾಡಬೇಕಾ. ಆಮೇಲೆ ಇದನ್ನು ಮತ್ತೆ ಯಥಾಸ್ಥಾನಂ ಮಧ್ವಾಸ ಅಂಡು ಆಲ್ ಚೇಂಜಸ್ ನೋಡಿ, ಮತ್ತೆ ವಾಪಸ್ ಅಲ್ಲಿಗೆ ಬಂತು. ಆ ರೀತಿ ಮಾಡಿ ಇಡಬೇಕಾಗತ್ತೆ ನೀವು. Okay, this is very best system. ಮದುವೆ ಆಗಬೇಕಾದ ಮುಂಚೆನೇ ನೀವು ಹುಡುಗನನ್ನು ಈ ರೀತಿ ನೋಡ್ಬೋದು. ಆಮೇಲೆ ಈ ಹುಡ್ ನಮ್ಮ ಹುಡುಗಿಗೆ ಸರಿಯಾದ ತಕ್ಕ ವರನೋ ಅಲ್ಲವೋ ಅಂತ ಹೇಳ್ಬೋದು. ನೀವು ಕೂಡ ವಿಶ್ಲೇಷಣೆ ಮಾಡ್ಬೋದು. ಹೆಚ್ಚಾಗಿ ಡೈವರ್ಸ್ ಇದ್ದರೆ ಡೈವರ್ಸ್ ಹಾರೋಸ್ಕೋಪು ನೀವು ಅನಾಲಿಸಿಸ್ ಮಾಡಲಿಕ್ಕೆ ಇದು ಅನುಕೂಲವಾಗಿರುತ್ತೆ. ಓಕೆ, ಇಷ್ಟನ್ನು ಹೇಳಿ ಇಲ್ಲಿಗೆ ಮುಗಿಸ್ತೇನೆ. ಧನ್ಯವಾದಗಳು. ಒಳ್ಳೆಯದಾಗಲಿ, ಶುಭವಾಗಲಿ.